ಇವತ್ತಿನ ಏನು ಈ ಸಮಾರಂಭದ ಕಾರ್ಯಕ್ರಮವನ್ನ ನಮ್ಮ ಡೈರಿಯ ಕಾರ್ಯದರ್ಶಿಗಳು, ನೌಕರ ಮಿತ್ರರು ಏನು ಇವತ್ತಿನ ದಿನ ತುಂಬಾ ದಿನಗಳಿಂದ ಮಾಡಬೇಕು ಅಂತ ಹೇಳ್ಬಿಟ್ಟು ಆಸೆಯಲ್ಲಿದ್ದರು. ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಸಿಕ್ತು. ಈ ಕಾರ್ಯಕ್ರಮದ ಮುಖ್ಯ ನಮ್ಮ ಕೇಂದ್ರ ಬಿಂದು ಆಗಿರ್ತಕ್ಕಂಥ ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ನಾಗಣ್ಣವರೇ, ಅದೇ ರೀತಿ ನಮ್ಮ ರಾಜಕೀಯ ಗುರುಗಳಾದಂಥ ನಮ್ಮ ಆಲಂಗೂರು ಶ್ರೀನಣ್ಣವರ ಸುಪುತ್ರಿಯಾಗಿರ್ತಕ್ಕಂಥ ನಮ್ಮ ಡಾಕ್ಟರ್ ಭವಾನಕ್ಕನವರೇ, ನಮ್ಮ ಶ್ರೀನಿವಾಸ ರೆಡ್ಡಿ ಅವರೇ, ನಮ್ಮ ರಘುಪತಿ ಅವರೇ, ನಮ್ಮ ಪ್ರಭಾಕರ್ ಅಣ್ಣವರೇ, ಅದೇ ರೀತಿ ನಮ್ಮ ನಾರಾಯಣವರೇ, ನಾಗಮಂಗಲ ಶಂಕರಣ್ಣವರೇ, ಕಿಟ್ಟಣ್ಣವರೇ, ಸುಮಾರು ಜನ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಹಿರಿಯರೆಲ್ಲರೂ ಇದ್ದಾರೆ. ಅವರೆಲ್ಲರಿಗೂ ವಂದಿಸ್ತಾ, ಏನು ನಮ್ಮ ಮುಂದೆ ಕೂತಿರ್ತಕ್ಕಂಥ ನಮ್ಮ ಡೈರಿ ಅಧ್ಯಕ್ಷಗಳು ಹಾಗೂ ಕಾರ್ಯದರ್ಶಿಗಳು, ಮುಖ್ಯವಾಗಿ ನಮ್ಮ ಮಾಧ್ಯಮ ಮಿತ್ರರು, ಇವತ್ತಿನ ದಿನ ಏನು ನಮ್ಮ ನಮ್ಮ ರಾಜಕೀಯ ಗುರುಗಳಿಗೆ ಆಲಂಗೂರು ಶ್ರೀನಣ್ಣವರ ಪಾದಗಳಿಗೆ ವಂದಿಸ್ತಾ ನನ್ನ ಮುಂದುವರಿತಾ ನನ್ನನ್ನ ತಾವೆಲ್ಲರನ್ನೂ ಸೇರಿ ಇವತ್ತಿನ ದಿನ ಡೈರಿ ನಿರ್ದೇಶಕರನ್ನಾಗಿ ಮಾಡಿದ್ದೀರಿ. ಅವರಿಗೆ ನಾನು ಯಾವತ್ತೂ ಸಹ ಆಭಾರಿಯಾಗಿರ್ತೀನಿ. ಅಧ್ಯಕ್ಷರುಗಳು ಸುಮಾರು ಜನ, ಕಾರ್ಯದರ್ಶಿಗಳ ಒಂದು ಸಲಹೆ ಮೇರೆಗೆ ಅವ್ರು ಮಾಡಿರ್ತಕ್ಕಂಥ ಸಹಾಯವನ್ನ ನಾನು ಯಾವತ್ತೂ ಸಹ ಅವರನ್ನು ಮರೆಯೋದಿಲ್ಲ. ಒಂದು ಹೇಳ್ತೀನಿ, ಏನು ಇವತ್ತಿನ ನಾವು ರಾಜಕೀಯಕ್ಕೆ ಬಂದಿದ್ದೀವಿ, ರಾಜಕೀಯ ಶಾಶ್ವತ ಅಲ್ಲ, ಅಧಿಕಾರನೂ ಶಾಶ್ವತ ಅಲ್ಲ. ಆದ್ರೆ ನಾವು ಅದರ ಮಧ್ಯದಲ್ಲಿ ಏನಿರ್ತೀವಿ, ಏನ್ ನಾವು ಕೆಲಸ ಮಾಡಿರ್ತೀವಿ, ಬಹುಶಃ ಅದನ್ನೇ ಜನ ಮುಂದಿನ ದಿನಗಳಲ್ಲಿ ನೆನೆಸ್ಕೊಳ್ತಾರೆ.
ಇಲ್ಲಾಂದ್ರೆ ಕೆಲವೇ ದಿನಗಳಲ್ಲಿ ಮರೆತು ಹೋಗ್ತಾರೆ. ಬಹುಶಃ ಈ ತಾಲೂಕಿನಲ್ಲಿ ನಾವು ಕಂಡಿರ್ತಕ್ಕಂಥ ಎಲ್ಲ ಉದಾಹರಣೆಗಳಿದ್ದಾವೆ. ನಮ್ಮ ಆಲಂಗೂರು ಶ್ರೀನನ್ನವರು ಸುಮಾರು 14 ವರ್ಷ ಆಯ್ತು ಅವರನ್ನು ನಮ್ಮನ್ನು ಅಗಲಿ ಹೋಗಿ, ಆದ್ರೂ ಇವತ್ತಿನ ದಿನ ಅವ್ರು ನೆನೆಸ್ಕೊತಾರೆ ಅಂತಂದ್ರೆ ಬಹುಶಃ ಅವರು ಮಾಡಿರ್ತಕ್ಕಂಥ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಏನ್ ಮಾಡಿದ್ರು ಅವರು, ಬಹುಶಃ ಅದರಿಂದ ಇವತ್ತಿನ ದಿನ ನೆನೆಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇದೆ. ರಾಜಕೀಯ ನಮ್ಮ ಕಾಲು ಮುಗಿದು ನನಗೆ 100 ವರ್ಷ ಆಯುಸ್ಸು ಅಂತಂದ್ರೆ ಆಗಲ್ಲ. 4 ಜನ ನಮ್ಮ ಬಗ್ಗೆ ಮಾತಾಡ್ಕೋಬೇಕು. ನಾವು ರಾಜಕಾರಣದಲ್ಲಿ ದುಡ್ಡು ಮಾಡ್ಬೇಕು ಅಂತ ಯಾವತ್ತೂ ಬಂದಿಲ್ಲ, ಅಂತ ಅವಶ್ಯಕತೆ ಇಲ್ಲ. ಆ ರೀತಿ ಏನಾದ್ರು ಬಂದಾಗ ರಾಜಕೀಯ ಬಿಟ್ಟು ಮನೆಯಲ್ಲಿ ಹೋಗ್ತೀವಿ, ಕೆಲಸ ಮಾಡ್ಲಿಕ್ಕೆ ವ್ಯವಸಾಯ ಇದೆ ನಮ್ಗೆ ಬೇಕಾದ್ರೆ. ಯಾವತ್ತೂ ಅಷ್ಟೇ ನಮ್ ಜನ ನಂಬಿರ್ತಕ್ಕಂಥ ಜನನ್ನ ನಮ್ ಜೊತೆಯಲ್ಲಿ ಇಟ್ಕೋಬೇಕು. ಆ ಜನರ ಮಧ್ಯೆ ನಾವು ಪ್ರೀತಿ ವಿಶ್ವಾಸ ಗಳಿಸಿದ್ರೆ ಮಾತ್ರ ಈ ತಾಲೂಕಿನಲ್ಲಿ ಪ್ರತಿಯೊಬ್ಬರು ಮುಂದಿನ ದಿನಗಳಲ್ಲಿ ನೆನೆಸ್ಕೋತಾರೆ. ಬಹುಶಃ ತಾವೆಲ್ಲ ಕಂಡಿದ್ದೀರಿ ಹಿಂದೆ ಯಾವ ರೀತಿ ರಾಜಕಾರಣ ಮಾಡ್ತಿದ್ರು ಅಂತ. ರೈತರು ನಮ್ಮ ನಂಬಿದ್ರೆ ಪ್ರಾಣ ಕೊಡುವಂತ ರೈತರು ಈ ತಾಲೂಕಿನಲ್ಲಿದ್ದಾರೆ. ಅಂತ ರೈತರು ಸುಮಾರು ಜನ ಬಡವರು ಪಕ್ಷಾತೀತ ಜಾತ್ಯತೀತವಾಗಿ ನಮ್ಮನ್ನ ನಮ್ಮ ಮೇಲೆ ಇಟ್ಟಿರ್ತಂತ ವಿಶ್ವಾಸನ ಯಾವತ್ತೂ ಅವರನ್ನ ನಾವು ಮರಿಬಾರ್ದು. ಮರೆತರೆ ನಮಗೆ ಕಾಲ ಬರಲ್ಲ ಅಂತ ಸಹ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಒಂದನ್ನು ಹೇಳ್ತೀನಿ, ನಮ್ಮ ರೈತಾಪಿ ಜನ ಈ ಒಂದ್ ದಿನ ಡೈರಿಯನ್ನ ನಂಬಿಕೊಂಡು ಸುಮಾರು ಜನ ಈ ಒಂದಿನ ಜೀವನ ಮಾಡುವಂತ ಪರಿಸ್ಥಿತಿಯಲ್ಲಿ ಇದ್ದಾರೆ. ಬಹುಶಃ ಆ ಡೈರಿಗಳೇ ಇಲ್ಲ ಅಂದಿದ್ರೆ ನಮ್ಮ ಜನ ಸುಮಾರು ಇನ್ನೂ ದುಸ್ಥಿತಿಗೆ ಹೋಗ್ತಾ ಇದ್ರು. ಅದನ್ನ ನಂಬಿ ಇವತ್ತು ಎಷ್ಟೋ ಜನ ನಾವು ನೋಡ್ತಿರ್ತೀವಲ್ಲ ಹಳ್ಳಿಗಳಲ್ಲಿ, ಪಾಪ ಬೆಳಿಗ್ಗೆ ಎದ್ರೆ ಹೆಣ್ಮಕ್ಳು ಪಾಪ ಹಾಲು ಹಿಂಡಿ ನಾನು 3-4 ಗಂಟೆಗೆ ಎದ್ದು ಆ ಒಂದು ಅವ್ರು ಮಾಡುವಂತ ಒಂದು ಕೆಲಸ ಇದೆಯಲ್ಲ, ಬಹುಶಃ ಅದನ್ನ ನಾವು ಯಾವತ್ತೂ ಮರೀಲಿಕ್ಕಾಗಲ್ಲ. ಅಂತ ಜನಕ್ಕೆ ನಾವು ಮೋಸ ಮಾಡುವಂಥದ್ದು ಯಾವತ್ತೂ ಆಗೋದಿಲ್ಲ. ಅಂತ ರೈತರಿಗೆ ನಾವು ಏನ್ ಇವತ್ತಿನ ದಿನ ನಮ್ಮ ನಂಬಿ ಅವಕಾಶ ಕೊಟ್ಟಿದ್ದಾರೆ, ಅವ್ರಿಗೋಸ್ಕರ ನಾವು ನಮ್ಮ ಶಕ್ತಿ ಮೀರಿ ಕೆಲಸ ಮಾಡ್ತೀವಂತನೂ ಸಹ ನಾನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾ ಇದ್ದೀನಿ. ಬಹುಶಃ ನಮ್ಮ ಶಾಸಕರು ನಮಗೂ ಸಹ ಒಂದು ಒಳ್ಳೆ ಮುತುವರ್ಜಿ ವಹಿಸಿ ಎಲ್ಲಾ ರೀತಿಯ ಸಹಕಾರ ಮಾಡಿ ನನ್ನನ್ನ ನಮ್ಮ ಆಲಂಗೂರು ನಮ್ಮ ಕಾಡನಲ್ಲಿ ನಾಗರಾಜನ್ನವರನ್ನ ಗೆಲ್ಲಿಸ್ಲಿಕ್ಕೆ ಅವರು ಸಹ ಪಣ ತೊಟ್ಟಿದ್ದಾರೆ. ಬಹುಶಃ ಅವರು ಬೇರೆ ಒಂದು ಹೊರದೇಶದಲ್ಲಿ ಇದ್ದಂತ ಕಾರಣದಿಂದ ಬರ್ಲಿಕ್ಕೆ ಆಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ದಾರೆ. ಇಲ್ಲಿ ಅದೇ ರೀತಿ ಏನು ನಮ್ಮ MP ಅವರೀಗ ಬರ್ಲಿಕ್ಕೆ ಬರ್ತಿದ್ದಾರೆ, ಮೋಸ್ಟ್ಲಿ ಒಂದು 5 ನಿಮಿಷದಲ್ಲಿ ಬರ್ತಾರೆ. ಅದೇ ರೀತಿ ಏನು ನಮ್ಮ ನಾಗಣ್ಣವರು ಅವರು ಸಹ ಮಾತಾಡುವಂಥದ್ದು, ಯಾಕಂದ್ರೆ ಊಟದ ಸಮಯ ಆಗ್ತಾ ಇದೆ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮೆಲ್ಲರೂ ಸಹ ನಮ್ಗೆ ಎಲ್ರಿಗೂ ಈ ಅವಕಾಶ ಕೊಟ್ಟ ನಮ್ಮೆಲ್ರಿಗೂ ವಂದಿಸಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.